ಅಫಜಲ್ಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಧಿಕಾರ ಇಲ್ಲದಿದ್ದರೂ ಕೂಡ ಜನರ ಕಷ್ಟಗಳಲ್ಲಿ ಭಾಗಿಯಾಗುತ್ತಿರುವ ನಿತೀನ್ ಗುತ್ತೇದಾರ್ ರವರು ಅಫಜಲ್ಪುರದ ಪ್ರತಿ ಗ್ರಾಮಗಳಿಗೆ ಖುದ್ದು ಭೇಟಿ ನೀಡುತ್ತಾ ಅಲ್ಲಿನ ಸಮಸ್ಯೆಗಳನ್ನು ಕಲೆ ಹಾಕಿ ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳನ್ನು ಯಾವೆಲ್ಲ ರೀತಿಯಾಗಿ ಬಗೆಹರಿಸಬೇಕೆಂಬ ಹಂಬಲ ನಿತೀನ್ ಗುತ್ತೇದಾರ್ ರವರ ಕ್ಷೇತ್ರದ ಪ್ರತಿ ಕಾಳಜಿ ಎದ್ದು ಕಾಣಿಸುತ್ತೆ. ಪ್ರತಿ ಗ್ರಾಮದ ಬಡ ಜನರ ಕಷ್ಟಗಳನ್ನು ಕೇಳುವ ಜನನಾಯಕ ನಿತೀನ್ ಗುತ್ತೇದಾರ್ ರವರು ಮುಂಬರುವ ದಿನಗಳಲ್ಲಿ ಅಫಜಲ್ಪುರ ತಾಲೂಕಿನ ಶಾಸಕರಾಗಬೇಕೆಂಬ ಧ್ವನಿ ಕೂಡ ಹೆಚ್ಚಾಗಿ ಕೇಳಿಬರುತ್ತಿದೆ. ಅಧಿಕಾರವೇ ಇಲ್ಲ, ಆದರೂ ಇಷ್ಟೊಂದು ಕ್ಷೇತ್ರದ ಬಗ್ಗೆ ಕಾಳಜಿ ತೋರಿಸೋ ಇವರು ಶಾಸಕರಾದರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯಾಗುತ್ತೆ ಎಂಬುದು ಅಫಜಲ್ಪುರ ಜನರ ಮಾತಾಗಿದೆ. ಕೆಕೆಆರ್ಡಿಬಿ ಅನುದಾನದಲ್ಲಿ ಅಫಜಲ್ಪುರಕ್ಕೆ ಕೋಟಿಗಟ್ಟಲೆ ಅನುದಾನ ಬಂದರೂ ಕೂಡ ಕಾಮಗಾರಿಗಳು ಮಾತ್ರ ಕಳಪೆ ಮಟ್ಟದ್ದಾಗುತ್ತಿದ್ದು, ಅಂತಹವರ ವಿರುದ್ಧ ಧ್ವನಿ ಎತ್ತುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಶಾಸಕರಾದ ಮೇಲೆ ಕ್ಷೇತ್ರವನ್ನು ಹೇಗೆ ಅಭಿವೃದ್ಧಿಪಡಿಸಬೇಕೆಂಬುದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದಾರೆ ನಿತೀನ್ ಗುತ್ತೇದಾರ್ ಅವರು. ಇವರು ಜಿಲ್ಲಾ ಪಂಚಾಯತ್ ಸದಸ್ಯರು ಅಷ್ಟೇ ಅಲ್ಲದೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ತಾಲೂಕಿಗೆ ಸುಮಾರು ಕೊಡುಗೆಗಳನ್ನು ನೀಡಿದ್ದಾರೆ. ಇಂತಹ ಜನನಾಯಕನಿಗೆ ಸಾವಿರಾರು ಸಂಖ್ಯೆಯಲ್ಲಿ ಅಫಜಲ್ಪುರದಲ್ಲಿ ಅಭಿಮಾನಿಗಳಿದ್ದು ಅವರೆಲ್ಲರ ಆಶಯ ಒಂದೇ ಆಗಿದೆ. ಅದೇನೆಂದ್ರೆ ನಿತೀನ್ ಗುತ್ತೇದಾರ್ ಅವರು ನಮ್ಮ ಮುಂದಿನ ಶಾಸಕರಾಗಬೇಕೆಂಬುದು.